ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಅಣ್ಣ.
ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಎಷ್ಟು ಮಾಡಲ್ ಗಾಡಿ?
ಅದು ಎರಡು ಸಾವಿರದ ಐದು ರೀ.
ಎರಡು ಸಾವಿರದ ಐದಾ?
ಹಾಂ ರೀ.
ಓನರು?
ಓನರು ಎಂಟು ಏನು ಆಗ್ಯಾವ ರೀ.
ಎಂಟು ಓನರ್ ಆಗಿದ್ದಾರಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಲೋನ್ ಏನೇ ಹಾಕ್ಸಿಲ್ಲ ಅಲ್ಲ ಗಾಡಿ ಮೇಲೆ?
ಏ, ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್, ಮೆಟ್ರೋ ಬೋರ್ಡ್ ಖರಾಬ್ ಆಗ್ಯದ.
ಹೌದಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಟೈರ್ಗಳು, ಟೈರ್ಸ್?
ಟೈರು ಗ್ರೂಪ್ ಇದೆ ಸರ್ ನಾಲ್ಕು.
ಹೌದಾ?
ಹಾಂ ಸರ್.
ಇದು ಒಳಗಡೆ ಏನೇನು ಹಾಕ್ಸಿದ್ರೆ ಗಾಡಿಗೆ? Extra fitted, music player ಈ ಥರ?
ಮ್ಯೂಸಿಕ್ ಸಿಸ್ಟಮ್ ಹಾಂ ಇದೆ ಸರ್, ಟೇಪ್ ಇದೆ.
ಹ್ಞೂ ಹ್ಞೂ
ಹಾಂ, ಊಫರ್ ಇಲ್ಲ, ಆಂಪ್ಲಿ ಇಲ್ಲ, ಟೇಪ್ ಇದೆ.
ಹೌದಾ?
ಹೌದು.
ಎಷ್ಟು ಸೀಟರ್ ಗಾಡಿ ಇದು?
ಇದು ಹದಿಮೂರು ಪ್ಲಸ್ ಒಂದು.
ಹದಿನಾಲ್ಕು ಸೀಟರು.
ಹಾಂ, ಹದಿನಾಲ್ಕು.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಏ, ಏನಿಲ್ಲ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಸರ್, ನಮ್ಮದು ಟೋಟಲ್ ಇದು ಬಂದು ಹದಿನೈದು ಹದಿನಾರು ಬರುತ್ತೆ ಸರ್ ನಾನು.
ಹದಿನೈದು ಹದಿನಾರು.
ಹಾಂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಗುಲ್ಬರ್ಗ ಡಿಸ್ಟಿಕ್, ಆಳಂದ್ ತಾಲೂಕು, ಸನ್ಗುಂದ ಅಂತ.
ಗುಲ್ಬರ್ಗ ಡಿಸ್ಟಿಕ್.
ಆಳಂದ್ ತಾಲೂಕು, ಸನ್ಗುಂದ.
ಹ್ಞೂ ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಹಾಂ ಸರ್, ಫೈನಲ್ ಎರಡೂವರೆ ಬಂದರೆ ಕೊಡ್ಬೇಕಂತ.
ಎರಡೂವರೆನಾ?
ಎರಡೂವರೆ.
ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ ಸರ್, ಎರಡು ಬಂದರೆ ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಅದ್ರಲ್ಲಿ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
ಅದ್ರಲ್ಲಿ ಒಂದು ಎರಡು ನಲ್ವತ್ತು ಕೊಡ್ತೀರಾ ಫೈನಲ್ ಕೊಟ್ಟರೆ?
ಹೌದು ಸರ್.
ಎರಡು ಲಕ್ಷ ನಲ್ವತ್ತು ಸಾವಿರ.
ಎರಡು ಲಕ್ಷ ನಾನು.
ಹ್ಞೂ ಓಕೆ ಓಕೆ ಓನರ್ ಎಷ್ಟಂದ್ರೆ ಎಂಟು ಓನರಾ?
ಎಂಟು ಓನರ್ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಹಾಂ, ರನ್ನಿಂಗ್ ಇದೆ ಸರ್, ಎಲ್ಲ ಕ್ಲಿಯರ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಹಾಂ, ಹೌದು, ನನ್ನ ಹೆಸರಲ್ಲಿದೆ.
ನಿಮ್ಮ ಹೆಸರು ಮಾಡಲ್ ಎಷ್ಟಂದ್ರೆ ಗಾಡಿ ಇದು?
ಹಾಂ, ಐದು ಸರ್.
ಎರಡು ಸಾವಿರದ ಐದು, ಓನರ್ ಎಂಟು. ಎರಡು ಲಕ್ಷದ ಎರಡೂವರೆ ಹೇಳ್ತಾ ಇದ್ರೆ ಎರಡು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಕೊಡ್ತೀರಾ?
ಓನರ್ ಎಂಟು. ಹಾಂ ಸರ್.
ಎರಡು ಲಕ್ಷ ನಲ್ವತ್ತು ಸಾವಿರ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್.